Hi hello friends, welcome to my channel. ಇವತ್ತಿನ ನನ್ನ ಒಂದು ವಿಡಿಯೋದಲ್ಲಿ ಏನೆಲ್ಲ ನಿಮಗೆ ಜ್ಯುವೆಲರಿಸಿ ತೊಗೊಂಬಂದಿದ್ದೀನಿ ಅಂದ್ಬಿಟ್ಟು ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನೀಗ ತೋರಿಸ್ತಾ ಇರುವಂತಹ ಇಯರಿಂಗ್ಸು ತುಂಬಾ ಅಟ್ರಾಕ್ಟಿವ್ ಆಗಿದೆ. ನೀವು ನೋಡ್ತಾ ಇರ್ಬೋದು ಈ ಒಂದು ಇಯರಿಂಗ್ಸು ಯಾವ ಥರ ಡಿಸೈನ್ಸ್ ಕಾಣ್ತಾ ಇದೆ ನೀವು ನೋಡ್ಬೋದು. ಒಂಥರ ಪಿಕಾಕ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಹೀಗೆ ನಾನಾ ರೀತಿಯ ಇಯರಿಂಗ್ಸು, ವಾಲೆ ಜುಮ್ಕೆ ಆಗಿರ್ಬೋದು, ಮತ್ತು ಮುತ್ತಿನ ಸರ ಆಗಿರ್ಬೋದು, ಮಾಂಗಲ್ಯ ಚೈನ್ ಆಗಿರ್ಬೋದು, ಎಲ್ಲ ಒಂದು ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ಹಾಗಾದರೆ ನೋಡ್ಕೊಂಬರೋಣ. ಈಗ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ ಬಂದು 30 ಗ್ರಾಮ್ಗೆ ಸಿಗ್ತಾ ಇದೆ. ನಿಮ್ಗೆ ಏನಾದರೂ ಈ ರೀತಿಯ ಮಾಂಗಲ್ಯ ಚೈನ್ ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸುವಂತಹ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ಫುಲ್ ಡೀಟೇಲ್ಸ್ನ ನಾವು ನಿಮಗೆ ಕೊಡ್ತೀವಿ. ಈ ಒಂದು ಡಿಸೈನ್ ಕಟಿಂಗ್ ನೀವು ನೋಡ್ತಾ ಇರ್ಬೋದು, ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಈ ಒಂದು ಡಿಸೈನ್ಸು. ಇದೇನಾದರೂ ನೀವು ಮಾಡಿಸ್ಕೊಬೇಕು ಅಂತ ಯೋಚನೆ ಮಾಡ್ತಾಯಿದ್ರೆ ದಯವಿಟ್ಟು ನೀವು ಸ್ಕ್ರೀನ್ ಮೇಲೆ ಕಾಣಿಸುವಂಥ ನಂಬರ್ಗೆ ಫೋನ್ ಮಾಡಿದ್ರೆ ನಿಮಗೆ ಎಷ್ಟು ಯಾವ ಡಿಸೈನ್ಗೆ ಆಗ್ಬೋದು, ಎಷ್ಟು ಗ್ರಾಮಿಗೆ ಮಾಡಿಸ್ಕೊಬೇಕು ಅನ್ನೋದನ್ನೇ ಎಲ್ಲ ಪೂರ್ತಿ ವಿವರಣೆ ನಾವು ಹೇಳ್ತೀವಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ಮಂಗಲ ಚೈನ್ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೀವು ನೋಡ್ಬೋದು. 30 ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಡಿಸೈನ್ಸ್ ಕಟ್ಟಿಂಗ್ ಮಾಂಗಲ್ಯ ಚೈನ್ಸ್ ಅಂತಲೇ. ಮತ್ತು ಮಾಂಗಲ್ಯ ಚೈನ್ಸ್ನ ಅವರು ವೇರ್ ಮಾಡಿಬಿಟ್ಟು ತೋರಿಸ್ತಾ ಇದ್ದಾರೆ, ಯಾವ ರೀತಿ ನೀವು ಏನಾದರೂ ವೇರ್ ಮಾಡಿದ್ರೆ ಕಾಣಿಸುತ್ತೆ ಅನ್ನೋದನ್ನ. ಇಷ್ಟ ಆದರೆ ಲೈಕ್ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಮುದ್ದಾಗಿರುವಂತಹ ಗುಡ್ ಕಲೆಕ್ಷನ್ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ ಮತ್ತೊಂದು ಮಾಂಗಲ್ಯ ಚೈನ್ ಡಿಸೈನ್ಸ್ನ ನೋಡ್ಕೊಂಬರೋಣ. ಈ ಡಿಸೈನ್ಸ್ ಬಂದ್ಬಿಟ್ಟು MBJ jewellers ಮೈಸೂರವರು ಆಫರ್ ಕೊಡ್ತಾ ಇದ್ದಾರೆ. ತುಂಬ ಮುದ್ದಾಗಿದೆ. ಇದು ಸಹ 30 ಗ್ರಾಮ್ಸ್ಗೆ ಸಿಗ್ತಾ ಇದೆ ಈ ಒಂದು ಮಾಂಗಲ್ಯ chain with mop designs different ಸ್ಟೈಲಾಗಿ ready ಮಾಡಿದ್ದಾರೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಮುದ್ದಾಗಿದೆ. ಓಕೆನಾ, ಒಳ್ಳೆ ಗುಡ್ ಕಲೆಕ್ಷನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಬನ್ನಿ ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಈ ಒಂದು ಡಿಸೈನ್ಸ್ ನೀವು ನೋಡ್ಬೋದು, ಇದು ಲಾಂಗ್ ಚೈನ್ ಅಂತಲೇ ನಾವು ಕರಿತಾ ಇದ್ದೀವಿ. ತುಂಬ ಅಟ್ರಾಕ್ಟಿವ್ ಇರುವ ಲಾಂಗ್ ಚೈನು ವಾದಿರಾಜ್ ಜ್ಯುವೆಲರ್ಸ್ ಮಂಡಿಪೇಟೆ ಅವರು ಆಫರ್ ಕೊಡ್ತಾ ಇದ್ದಾರೆ. ಇದ್ರ ತೂಕ ಬಂದು 20 ಗ್ರಾಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. 1,20,000ಕ್ಕೆ ಇದು ಸಿಗ್ತಾ ಇದೆ ಈ ಒಂದು ಲಾಂಗ್ ಚೈನು. 1,20,000ಕ್ಕೆ ಈ ಒಂದು 20 ಗ್ರಾಮಿನ ಲಾಂಗ್ ಚೈನ್ ಸಿಗ್ತಾ ಇದೆ. ಮುದ್ದಾಗಿದೆ, ಗುಡ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಒಂದು ಫೋಟೋ ತಕ್ಕೊಳ್ಳಿ, ಸೇವ್ ಮಾಡ್ಕೊಳ್ಳಿ. ಹಾಗೆ ನಾನು ಮತ್ತೊಂದು long chain, light weight long chain ಡಿಸೈನ್ಸ್ನ ತೊಗೊಂಬಂದೆ. ನಿಮಗೆ ಇಷ್ಟ ಆಗುತ್ತೆ ಈ ಒಂದು ಲೈಟ್ ವೆಯ್ಟ್ ಇದು ಲಾಂಗ್ ಚೈನ್ ಡಿಸೈನ್ಸು. ಪಾಂಡುರಂಗ ಜ್ಯುವೆಲರ್ಸ್ ನಾನು ಹಿಂದಿನ ಪ್ರೀವಿಯಸ್ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ, ಇವರು ತುಂಬ ಕಡಿಮೆ ಗ್ರಾಮ್ಗೆಲ್ಲ ಲಾಂಗ್ ಚೈನ್ ಮಾಡಿಕೊಡ್ತಾರೆ ಅಂತಲೇ. ಜಸ್ಟ್ 7.5 ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಲೈಟ್ ವೆಯ್ಟ್ ಲಾಂಗ್ ಹಾರ ಅಂತಲೇ ಹೇಳ್ಬೋದು. ಹಾಗೆ ನಾನು ಮತ್ತೊಂದು ಲಾಂಗ್ ಹಾರ ಡಿಸೈನ್ಸನ್ನೇ ತೊಗೊಂಬಂದೆ. ಈ ಒಂದು ಲಾಂಗ್ ಹಾರ ಡಿಸೈನ್ಸ್ ಬಂದು 4.8 ಗ್ರಾಮ್ಗೆ ಸಿಗ್ತಾ ಇದೆ. ಹರೀಶ್ ಜ್ಯುವೆಲರ್ಸ್ ಕಡೆಯಿಂದ ಮೈಸೂರವರು ಇದೊಂದು ಆಫರ್ ಕೊಡ್ತಾ ಇದ್ದಾರೆ. ಕೇವಲ 4.75 ಗ್ರಾಮ್ಗೆ ಈ ರೀತಿಯ ಒಂದು necklace with long chain designs ಸಿಗ್ತಾ ಇದೆ. ಯಾವ ಥರ ಬೇಕಾದರೂ ನೀವು ವೇರ್ ಮಾಡ್ಕೊಬೋದು. ತುಂಬ ಮುದ್ದಾಗಿದೆ, ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. 4.75 ಗ್ರಾಮ್ಗೆ ಈ ಒಂದು ಅಟ್ರಾಕ್ಟಿವ್ ಡಿಸೈನ್ ನೆಕ್ಲೆಸ್ ಸಿಗ್ತಾ ಇದೆ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಸೇವ್ ಮಾಡ್ಕೊಳ್ಳಿ ಈ ಒಂದು ಫೋಟೋ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ ಫ್ರೆಂಡ್ಸ್, ನಾನು ಮತ್ತೊಂದು ಮೋಪ್ ಡಿಸೈನ್ ಮಾಂಗಲ್ಯ ಚೈನ್ ತೊಗೊಂಬಂದೆ.
ಈ ಒಂದು ಮಾಪ್ ಡಿಸೈನ್ ಮಾಂಗಲ್ಯ ಚೈನು ತುಂಬ ಸಿಂಪಲ್ ಆಗಿದೆ. ಮಾಪ್ ಡಿಸೈನ್ಸು ಮತ್ತು ಮಾಂಗಲ್ಯ ಚೈನು ಅಷ್ಟೇ ಸಿಂಪಲ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ವೇರ್ ಮಾಡಿದ್ರೆ ಯಾವುದೇ ರೀತಿಯ ಟೆನ್ಷನ್ ಇರಲ್ಲ, ಆರಾಮಾಗಿ ನೀವು ವೇರ್ ಮಾಡ್ಬೋದು. ಈ ಒಂದು ಸಿಂಪಲ್ ಆ್ಯಂಟಿಕ್ ಮಾಂಗಲ್ಯ ಚೈನು ಇಷ್ಟ ಆದರೆ ಸೊ ಸೇವ್ ಮಾಡ್ಕೊಳ್ಳಿ, ಗ್ಯಾಲರಿಲಿ ಒಂದು ಫೋಟೋ ತೊಗೊಳ್ಳಿ ಅಂತಲೇ ಹೇಳ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Take care, bye.